ರೇಖಾ, ನೀವು ಹೋಗಿ ಹೋಗಿ ಗೌಡ್ತಿ ಬಾಯಿಗೆ ಯಾಕತ್ತಿ?
ರೀ, ಆ ಗೌಡ್ತಿ ಬಾಯಿಗೆ ಯಾಕೆ ನಾ ಹತ್ತಕ್ ಹೋಲಿ?
ಹಾಂ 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 ಹಾಂ
ನಾನು ಒಗ್ಯಾಣ ಹೋಗ್ಲಿತ್ತಿದ್ರಿ. ಅವ ಹಾನಲ್ರಿ ಎಮ್ಮೆ ಅಂತ ಮೋದಿ ತಂದು ಗೌಡನ್ ಕೂಡ ಬರ್ತಾನಲ್ಲ, ಅವ ಜೇನು ಹುಳಕ್ಕ ಕಲ್ಲು ಕಟ್ಟೇನ್ರಿ.
ಹಾಂ
ಆ ಜೇನು ಹುಳ ಬಂದು ಕಡಿತು, ಅದಕ್ಕೆ ಗೌಡ ಸ್ವಲ್ಪ ಕೈ ಹಿಡಿದು ಹೇಳಕತ್ತಾನ್ರಿ. ಅಟ್ಟು ಬಂದು ರಂಬ ರಾಡಿ ಮಾಡಕತ್ತಾಳ್ರಿ ಗೌಡ್ತಿ.
ಆಕಿ ಗೌಡ್ತಿ ಬಾಯಿ ಮೊದಲೇ ಬಚ್ಲಿದ್ದಂಗೆ ಆಕಿದು. ಮನ್ಯಾಗ ಮಾತಾಡಿದ್ರೆ ಬಸ್ ಸ್ಟ್ಯಾಂಡ್ ಕೇಳ್ತಾ ಆಕಿದ ಬಾಯಿ. ಎಲ್ಲಿ ನೋಡೋಣ ನೋಡೋಣ ಕಿವಿ
ಹೌದ್ರಿ, ಹ್ಯಾಂಗ ಬೇಕಾದಂಗ ಮಾತಾಡ್ತಾಳ್ರಿ ಗೌಡ್ತಿಯಾಗಿ. ಸರಿ, ಏನ್ ನೋಡ್ತೀರಿ? ಮಂದಿ ಎಲ್ಲ ನೋಡ್ಲತ್ತಾರ, ಜರ ಮಾನ ಮರ್ಯಾದೆ ಐತೇನ್ರಿ?
ಯಾವ್ದೇನು ಅಂತದವಾ ರೇಖಾ? ನಾಲ್ಕು ಹಿಡಿದ್ರೆ ಏನು ಮಾಡ್ತಿ ಮತ್ತೆ ಗೌಡ ಹಿಡಿದ್ರೆ ಏನು ಅನ್ನಲ್ಲ ನೀನು?
ಗೌಡ್ರು ಸ್ಮಾರ್ಟ್ ಅದಾರ, ನಿಮ್ಮಂಗಿಲ್ರಿ.
ಹೌದಾ? ನಡಿ
ಹೆಂಗೆ ಮಾಡಾಕತ್ತೀಯಪ್ಪ?
ಏ ನಾ ಏನು ಮಾಡೇನಿ ಬೇ ಆಕಿ
ಹುಳ ಕಡಿದ್ರೆ ಏನಾಯ್ತು? ಕೀ ಮುಡ್ತಾರನು, ಕುಯ್ ಮುಡ್ತಾರ ಅಂಥವ್ರು ಸವಸ ಮಾಡಬಾರ್ದು. ಏನಂದಿ?
ಪಾಪ ಹೆಲ್ಪ್ ಮಾಡಕ್ ಹೋಗಿದ್ದಾರ.
ಹಾಂ, ಏನು ಹೆಲ್ಪ್ ಮಾಡ್ತಿ? ಹೆಲ್ಪ್ ಮಾಡಿದ್ರೆ ಮೈ ಮೇಲೆ ಬರ್ತೈತೆ ಅದು. ನಿನಗೆ ಬೇಕಾರ ಬೆಂಗ್ಳೂರ್ದಾಗ ಚಲೋ ಹೆಣ್ಣು ತಂಬ, ನಾ ಒಪ್ಪಿಟ್ಟು ನಾನು ಲಗ್ನ ಮಾಡ್ತೀನಿ ನಿನಗೆ. ಹಾಂ ಹ್ಞೂ, ಮತ್ತು ಚಂದಂತಮ್ಮ.
ಹೌದಾ?
ಅದೇನಪ್ಪ ಕರ್ಮರಿ ಇದು ಚಂದಿಲ್ಲದು.
ಚಂದಲಂದೆ
ಯಾಕಡೆ ಮಾರ ಯಾಕಡೆ ಮಕ್ಕಳೇ. ಆಯಪ್ಪ, ಹಂಗೆ ಮಾಡಕ್ಕೆ ಹೋಗ್ಬಾರ್ದ. ಏನು ಹೇಳ್ದಿ?
ಅಲ್ಲ, ಅವನೇ ಅವನು ಮಾಡ್ದವೆಲ್ಲ.
ಇದು ಅಂದ್ರೆ ಬುದ್ಧಿನೇ ಇಲ್ಲ ಇದಕ್ಕೆ. ಇದು ಗೊಟ್ಟ ಬುದ್ಧಿನೇ ಇಲ್ಲ ಅಂದ್ರೆ ಇದು ಕೇಟ ಅಂದ್ರೂ ಸಹ ಇದನ್ನೇ ಇಲ್ಲ ಮನುಷ್ಯ ಆಗುವ. ಇವನ್ ಸಂಘ ಕಟ್ಬೇಡ. ಹಾಂ, ಇವನ್ ಒಟ್ಟ ಕಟ್ಬೇಡ.
ಆಯ್ತಾಯ್ತು ಆಯ್ತು.
ಇವ ಇವ ಬಿಗಡಾಯಿಸ್ಬಿಡ್ತಾನೆ.
ಹಾಂ ಹಾಂ,
ಏನದು ಏನಾರ ಕೊಡ್ತೆ ಅಂದಂದ. ನೀ ಚಲೋ ಇಲ್ಲ, ಚಲೋ ಇಲ್ಲ ನೀನು.
ಸುಮ್ರಲ್ಲೇ ಹೊಳ್ಳಿ ಮಾತಾಡ್ತಿಲ್ಲ.
ಅವ್ನು ಕೂಡ ಕೊಡ್ಬೇಡ ನೀನು. ಏನಂದಿ?
ಆಯ್ತಳಪ್ಪ ಆಯ್ತು.
ಕೂಡಿದ್ರೆ ಬಾಯಾಗ ಮೆಟ್ಟಟ್ಟು ಹೊಡಿತೀನಿ ನಿನಗೆ, ಆಯ್ತಿಲ್ಲ? ಹಾಂ ನಡಿಯಪ್ಪ, ನಾವು ನೀವು ಬೆಂಗ್ಳೂರಿಗೆ ಹೋತಿಲ್ಲ, ಚಲೋದೊಂದು ಹುಡುಗಿ ತುಂಬ.
ಹಾಂ ಆಯ್ತಮ್ಮ, ನಾಳೆ ಹೋಗ್ಬಿಡ್ತೀನಿ.
ಹ್ಞೂ, ನೀನು ಲಗ್ನ ಮಾಡಿಬಿಡ್ತೀನಿ ಆಯ್ತು. ಹ್ಞೂ, ನಾಳೆ ಹೋಗಿ ಚಲೋದೊಂದು ಹೆಣ್ಣು ತಂದ್ಬಾ, ನಿನ್ನ ಮನ್ಸಿಗೆ ಬಂದಂಥ ಹೆಣ್ಣು.
ಆಯ್ತು ಆಯ್ತು ಸರಿ ಬಾ.
ಹಾಂ ಹ್ಞೂ.
ಆಯ್ತು, ಹಾಂ ಆಯ್ತು.
ರೇಖಾ, ನೀವು ಹೋಗಿ ಹೋಗಿ ಗೌಡ್ತಿ ತಳಿ ಯಾಕೆ ಬೀಳಕ್ಕೆ ಹೋಗಿದ್ದಿ?
ರೀ, ಆ ಗೌಡ್ತಿ ತಳಗ ಯಾರು ಬೀಳ್ತಾರ್ರಿ?
ಹಾಂ,
ಸುಮ್ಮನೆ ಅಂದಂಗ ನೀವು ಚಿಕನ್ ತರ್ಲಿಲ್ರಿ?
ಚಿಕನ್ ಯಾವ ಚಿಕನ್ ಎಲ್ಲ ಹಾಳಾಗೋಯ್ತು ನಡಿ. ನಿನ್ನ ಚೀಲ ತೊಗೊಂಡು ಒಳಗಿಡು, ನಾನು ಒಂಜರ ಊರಾಕ ಹೋಗಿ ಬರ್ತೀನಿ.
ಯಾಕ್ರಿ ಚಿಕನ್ ಯಾಕೆ ತರ್ಲಿಲ್ಲ?
ಚಿಕನ್ ಎಲ್ಲಿ ಚಿಕನ್ ಇಲ್ಲ ತಾಗ್ಯದ, ನಾಳೆಗೆ ತೊಗೊಂಬರೋನು. ಒಳಗೆ ಚೀಲ ಹೋಗಿ ಬರ್ತೀನಿ, ಊರಾಕ ಹೋಗಿ ಬರ್ತೀನಿ ಒಂಜರ.
ಹೋಗಿ ಬರ್ರಿ, ಜಲ್ದಿ ಬರ್ರಿ ಮತ್ತ.
ಹಾಂ ಬರ್ತೀನಿ.
ಯಾಕೋ?
ಏನು ರೀ ಗೌಡ್ರ, ನಿಮ್ಮ ಅವ್ವಂದು ಏನು ಹೇಳಲ್ರಿ, ಡೋಬಿ ಕಡೆ ಮೇಲೆ ಹೆಣ್ಮಕ್ಳು ಕೂಡ ಜಳ ತೆಗೆದು ಬಿಟ್ಟಾಡ್ರಿ.
ಯಾಕ?
ಅದು ಗೌಡ್ ಸಣ್ಣ ಗೌಡ್ರನ್ನ ಹೆಣ್ಮಕ್ಳು ಕಿವಿಡಿದ್ರತ್ರಿ.
ಹಾಂ ಹಾಂ,
ಹಂಗೆ ಹಿಂಗೆ ಏನು ಸಿಕ್ಕಂಗೆ ಬ್ಯಾಡ್ರಿ ಅದು ಸುದ್ದಿ. ಏನು ಅಮ್ಮವ್ರು ದೊಡ್ಡ ಅಮ್ಮವ್ರದ್ದು ಏನು ಬ್ಯಾ ಇದು ಈ ಕಡೆ ಬಗ್ಗೆ ಮಾತಾಡಿಲ್ರಿ.
ಹೌದಾ? ನಮ್ಮ ತಮ್ಮನ ಸುಮಾರು ಅದಾನ ಒಂಜರ.
ಏ ಗೌಡಗನ ಬ್ಯಾಡ್ರಿ, ನಿಮ್ಮ ಅವರ ಡೇಂಜರ್ ರೀ, ನಿಮ್ಮ ಅವರ ಭಾಳ ಮಾತಾಡ್ಯಾರ.
ಹಾಂ ಹೌದಾ?
ಹ್ಞೂ ರೀ,
ನೋಡುನು, ಅವ ಅದ್ರಾಗ ಅವ್ನ ಕೂಡ ಅಡ್ಡಾಡೋ ಹುಡುಗದಲ್ಲ, ಅದ್ರ ಕೂಡ ಕೂಡಿ ಭಾಳ ಹಾಳಾಗ್ಯದ. ಒಂದಿಟ್ಟು ನೀ ಒಗತೆ ಹೊಲ್ದಾಗ ನೀರು ಉಣಿಸ್ಪೋ, ನಾ ಹೊಕ್ಕಿನ.
ಆಯ್ತು ಆಯ್ತು ರೀ.
ರೇಖಾ ರೇಖಾ.
ಓ ಮತ್ತೆ ಬಂದ್ರಿ ಗೌಡ್ರ?
ಹಾಂ, ನಮ್ಮ ಮನೆ ಬಿಟ್ಟು ಬಂದೀನಿ, ರೆಡಿ ಆಗ್ಬಿಡು ರಾತ್ರಿ
ನಿಮ್ಮ ಅವ್ವ ನೋಡಿದ್ಳು ಅಂದ್ರ? ಹಾಂ ನೋಡ್ರಿ ಗೌಡ್ರ, ನಿಮ್ಮ ಅವ್ವ ಎಲ್ಲರಿಗೆ ಸಿಕ್ಕಿ ಬಡ್ದಳ ಅಂದ್ರೆ ಹ್ಯಾಂಗೆ ಮಾಡೋದ್ರಿ?
ಬರ್ತೀನಿ ನನ್ನ ಜೊತೆ.
ಬರ್ತೀನಿ ಬಿಡ್ರಿ, ಬರ್ಲಿಕ್ಕೆ.
ಆಯ್ತು ಬಿಡು, ಮತ್ತೆ ತಲೆ ಕೆಡ್ಸೋಬೇಡ.
ಹ್ಞೂ ಬೆಂಗ್ಳೂರ್ಗೆ ಹೋಗಮತ್ರಿ.
ಏ ಅಲ್ಲಿ ಹೋಗ್ಬಿಡ ಬೆಂಗಳೂರ್ಕ. ಹಾಂ,
ನನಗೆ ಈ ಪತ್ರದಾಗ ಇರೋಕ್ಕಾಗಲ್ಲಾಗ್ಯದ್ರಿ, ಎಲ್ಲಿ ಬರಲಿ ಅನ್ಸಕತ್ತೈತ್ರಿ. ಆಯ್ತು ಹೋಗಮ್ರಿ ನಂಗೆ.
ಇದು ಬ್ಯಾಗ್ ಪ್ಯಾಕ್ ಮಾಡಿಬಿಡು, ಎಲ್ಲ ಹರಿ ಇಬ್ಬರು ಎಲ್ಲ ತುಂಬ್ಕೊಂಬಿಡು.
ಹ್ಞೂ ಹ್ಞೂ ಅದು ಬಂಗಾರ ಏನು ಹೇಳಿದ್ರಲ್ರಿ ಗೌಡ್ರ, ಆ ಚಾವಿ ಹಾಕೊಂಡು ನನ್ನ ಗಂಡ ಒಯ್ದಾನ್ರಿ.
ಹಾಂ, ಸೀದಾ ಹೋಗ್ಬಿಡ ಮತ್ತೆ. ಹಾಂ ಆಯ್ತು, ರಾತ್ರಿ ಬಂದು ರಂಬಿಸಿ ಚಾವಿ ತೆಗಿ, ಚಾವಿ ತೆಗೆದು ಇಸ್ಕೊಂಡು ಎಲ್ಲ ಪ್ಯಾಕ್ ಮಾಡಿಬಿಡು.
ಚಾವಿ ತೆಗಿಲತ್ತೀರಿ? ಹ್ಞೂ
ನಾ ಬರೋಣ ಏನಿಲ್ಲ, ಸೀದಾ ಡೈರೆಕ್ಟ್ ಗಾಡಿ ಹಾಕ್ಬೋದು ನೋಡು.
ಹಾಂ ಆಯ್ತು ಆಯ್ತು ರೀ.
ನೀ ಗಾ ನೀ ಗಾಬರಿ ಪಾಪರ ಆಗ್ಬೇಡ ನೀನು ನನ್ನಿಂದ್ರಿಗೆ.
ಅದೇ ಹ್ಯಾಂಗೆ ಮಾಡೋದು?
ಮತ್ತು ಅವ್ನು ಡೌಂಟ್ ಗಿಂಟ್ ಪಡ್ದ ನಾವು ಊಟ ಮಾಡಿ ಮಲ್ಲಿಸಿ ಬಿಡೋನು.
ಮನಗಿಸ್ಬಿಡ್ಲ ಹೊರಗೆ ಬರಾಗ ಒಂದು ಗೊ ನಿದ್ದೆ ಗೋಳಿ ತರ್ಬೇಕಲ್ರಿ ಗೌಡ್ರ, ಹಾಕಿ ಬಿಡ್ತಿದ್ದ.
ಹಾಂ, ಏ ನಿದ್ದೆ ಗುಡಿಗೆ ಎಲ್ಲ ಬೇಡ ಅಪ್ಪ, ಐದು ನಿಮಿಷ ಪಟನ್ ಹೋಗ್ಬಿಡ ಮತ್ತೆ.
ಹೋಗೇ ಬಿಡ ಮತ್ತೆ ರೀ.
ಹಾಂ, ಒಂದು ಐದು ನಿಮಿಷ ಹೊರಗೆ ಬರ್ತೀನಿ ಅಂತ ಬಾ, ಬ್ಯಾಗೆಲ್ಲ ಪ್ಯಾಕ್ ಮಾಡು, ಬರೋಣ ಹಾಗೆ ತೊಗೊಂಡು ಹೋಗ್ಬಿಡಮ್.
ಹಾಂ ಹ್ಞೂ ಆಯ್ತು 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 ಆಯ್ತು.
ಹಾಂ, ನೀ ರೆಡಿಯಾಗ ಪೋ.
ಹಾಂ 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 ಆಯ್ತು ಆಯ್ತು ರೀ.
ಹಾಂ, ಊಟ ಗೀಟ ಮಾಡ್ಕೊಂಡು ರೆಡಿಯಾಗ, ನಾ ಬರ್ತೇನಂತ.
ಹಾಂ ಆಯ್ತು ಆಯ್ತು. ಹಾಂ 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 ಇಲ್ಲ ಇಲ್ಲ ನೆನಪರಲ್ಲ.
ಏನು ಕರೆ ನೆನಪಾರ್ಬೇಡ, ಬರ್ಲಾ?
ಎಷ್ಟಕ್ಕೆ ಬರ್ತೀರಿ?
ಒಂಬತ್ತುವರೆ ಬರ್ತೀನಿ.
ಒಂಬತ್ತುವರೆ. ಹಾಂ ಆಯ್ತು ಆಯ್ತು ರೀ.
ನನ್ನ ನನ್ನ ಬಿಟ್ಕೋ. ಹಾಂ, ಬರ್ಲಾ?
ಹಾಂ ನೆನಪಿಟ್ಕೋತೀನಿ. ಒಂಬತ್ತುವರೆ. ಹಾಂ ಹಾಂ ಆಯ್ತು ಆಯ್ತು.
ಬರ್ತೇನೆ.
ಹಾಂ ಹೂವ ನನ್ನ ಗಂಡ ಹತ್ತರ ತನಕ ತಿರ್ಗಾಡ್ಕೊತ ಹೋಗ್ತದ, ಒಂಬತ್ತರ ತನಕ ಎಚ್ಚರಿಕಿರ್ತಾನೆ, ಮಕ್ಕೋತಾನೆ ಯಾರಿಗೂ ನೋಡ.
ಏ ಈ ಹುಡುಗಿ ಎಟ್ಟತನ ಮಕ್ಕೊಂದೈತೆ ಯವ್ವ? ಯಾಕ ಈ ಹುಡುಗಿ ಎಟ್ಟತನ ಮಕ್ಕೊಂದೈತಿ? ಯಾಕಪ್ಪ ವೆಂಕಟೇಶ? ಏ ಅಪ್ಪ ಹೋಗ ನೋಡು, ಬೆಳಗಾಯ್ತು, ಈ ಹೊತ್ತನ ಮಕ್ಕೊಳ್ಳೋದು.
ಬೆಳಗೈತಾವ
ಹಾಂ, ಒಂದು ಮುಂಜಾನೆ ಅದು ಅಂಗಳ ಕಸ ಬದನಿ, ರಂಗೋಲಿ ಹಾಕೀನಿ. ಹಾಂ, ಮತ್ತು ಎಬ್ಸ ದಿನ ಎಬ್ಸ್ಬೇಕನಪ್ಪ, ಹೇಳ್ಬೇಕು.
ನಿನಗೆ ಜಲ್ದಿ ಎಬ್ಸಂದ್ ನಿಲ್ಲವ,
ಏ ಸಣ್ಣವನು ಎಬ್ಸಾಕ ಏನು ಎಬ್ಸ್ತದ?
ಎಬಸ್ತೈತೆ ಮುಕ್ಕೊಂಬಿಟ್ಟಿ ನೋಡು.
ಒಂದು ನೀರಪ್ಪ ತರದಿರ್ತೈತಿ, ಮಾಡೋದಿರ್ತೈತಿ, ಏನು ಹಿಂಗೆ ಮಕ್ಕೊಂದ್ರ
ಯವ್ವೋ, ಟೈಮ್ ಎಂಟೂವರೆ ಐತಲ್ಲ,
ನೋಡು, ಇನ್ನ ನೀನೇ ನೋಡು, ಏನು ಜಲ್ದಿ ಎಬ್ಸ್ಬೇಕು, ಹೋಗು.
ಜಲ್ದಿ ಎಬ್ಸ್ಬೇಕಿಲ್ಲ. ಏ ನೀನ ಹೋಗ್ಕಳಿ.
ನೋಡಿ ಅವ ಮಕ್ಕಳವ ಅವ ದಿನ ಹಾಸಿಗೆ ನಾನೇ ತೆಗಿಬೇಕು. ಹಾಸಿಗೆ ತೆಗೆದು ಗುರ್ತಿಲ್ಲ ಒಂದು ಏನೇನೇನೇನೇಲೇವ ಏನು ಹೇಳ್ಬೇಕವ್ವ ಈ ಹುಡುಗನ ಕಾಲಾಗ ಸಾಕು ಸಾಕಾಗಿಬಿಟ್ಟದ ನೋಡು. ಸಣ್ಣ ಹುಡುಗರು ಹಂಗೆಲ್ಲ ಥರ ಮಾಡ್ಬೇಕು ನಾವು. ನಮಗೆ ಹೇಳಕ್ಕೆ ಬರೋದಿಲ್ಲ, ಕುಂದ್ರಾಕ ಬರೋದಿಲ್ಲ, ಹಿಂಗೆ ಮಾಡ್ತೈತಿ ಹುಡುಗ.
ಅವ್ವಾ, ಪೂರ ಬೆಳಕಾಗ್ಯದ. ಗೌಡ್ ರಾತ್ರಿ ಬರ್ತಂದ ಬಂದೇ ಇಲ್ಲ. ರೀ, ಎಬ್ಸಕ್ ಬರಲ್ಲೇನ್ರಿ ರಾತ್ರಿ ನಂಗೆ?
ಹ್ಞೂ ನೀನು ಎಬ್ಸತ್ತಾಗತ್ತಕ್ಕದ ನನಗೆ.
ಅಯ್ಯ, ತಾಕತ್ತಲ್ಲಕ್ಕೇನು ಎಬ್ಸಲ್ಕ್ ತಾಕತ್ ಬೇಕೇನ್ರಿ?
ಗೊರ ಗೊರ ನಿದ್ದೆ ಹೊಡ್ಯಾಕ್ತಿದಲ್ಲ.
ಹಾಂ ಬಿಡ್ರಿ, ನಿಮ್ಗಾರ ಏನದು, ನಂದು ಹಣೆ ಬರ್ ಚಲೋ ಇಲ್ಲ.
ಹ್ಞೂ ಹೆಂಗಂದಿ?
ಏನೂ ಇಲ್ರಿ, ಹಲ್ ತಗೋರಿ, ನೀರಿಗೆ ಹಚ್ಚ್ರಿ, ಮೈ ತಕೋತೀನಿ. ಹಾಂ ಅಂದ್ರೆ ಏನು ಹೇಳ್ಬೇಕು?
ಹ್ಞೂ ಹ್ಞೂ
ಮುಂಜಾನೆ ಅದು ಹಲ್ಲು ತಿಕ್ಕೋತ್ ಕೂತು ಬಿಡ್ತೀರಿ, ನೀರಿಗೆ ಪಾರಿಗೆ ಯಾರು ಹಚ್ಬೇಕು?
ಕಾಸು ಕೊಡ್ತೀನಿ ರೀ ನೀರು.
ಕಾಸು ಕೊಡ್ಬೇಕೇ ರೀ?
ಹ್ಞೂ
ನೀರಿಗೆ ಹಚ್ಚ್ರಿ, ಬೇಡ ಬೇಡ, ಹೊರಗಿನ ಜರ ಕಸ ಹುಡುಗ್ರಿ, ನನ್ನ ಕೈಲಿ ಆಗಲ್ಲ ನೋಡ್ರಿ.
ಏ ಭಾಳ ಆಯ್ತು ಬನ್ನಿ ನಿಂದು.
ಭಾಳ ಏನಿಲ್ರಿ, ಬಳಕನ್ ಕ ನೀರಿಗೆ ಹಚ್ಚ್ರಿ, ಹೋಗೋದೈತಿ ನನ್ನ ಕೆಲ್ಸ ಅದ.
ಹೌದಾ
ಹಾಂ
ರೇಖಾ?
ಹಾಂ
ಗೌಡ್ರು ಯಾಕೆ ನಿನ್ನ ಭಾಳ ಬೇಜಾಗ್ಯಾರನ?
ಮುಚ್ಕೊಂಡು ಕನ್ನಡ ಕಲರ್ ಕಲಿ. ಏನು ಇಂಗ್ಲೀಷ್ ಮಾತಾಡತ್ತಿ, ಕನ್ನಡನೇ ಚಂದ ಬರಲಿ ನಿನಗ. ತೊದಲ್ ತೊದಲ್ ಮಾತಾಡ್ತಾನೆ, ಇಂಗ್ಲೀಷ್ ಬೇರೆ ಆತ ಇವನಿಗೆ.
ಇದು ಕನ್ ಇದು ಕನ್ನಡನೇ ಅದಲ್ಲ?
ಇದು ಅಪ್ಸೆಟಾ?
ಹಾಂ ಹಾಂ
ಹಾಂ, ಯಾವ್ದಕ್ಕೆ ಶೇಟ್ ಇರ್ಲಕ್ಕ ನೀರಿಗೆ ಹಚ್ಚು. ಗೌಡ ಯಾಕ, ನಾನು ಅಷ್ಟೇ ಆಗೀನಿ, ನಂದು ವಿಚಾರ ಇಲ್ಲ.
ಏ ಭಾಳ ಆಯ್ತು ನಿಂದು ಬರ್ಬರ್ತ.
ಭಾಳ ಅಲ್ಲಿ ಥೋಡೆ ಅಲ್ಲಿ, ಪೈಲ ಮುಚ್ಕೊಂಡು ನೀರಿಗೆ ಹಚ್ಚೋದು ಕಲೀರಿ.
ಹ್ಞೂ
ಎಷ್ಟು ಸಲ ಹೇಳ್ಬೇಕು? ಮಾಡ್ರಿ, ಇವತ್ತೊಂದು ದಿವ್ಸ ಏನು ಮಾಡ್ತೀರಿ ಮಾಡ್ರಿ.
ಯಾಕೆ ಅದನ್ನು ಭೀ ನಾನೇ ಮಾಡ್ತಿಲ್ಲ ಮನೆ ರೊಟ್ಟಿ ಅಣ್ಗಿನು. ಹಾಂ
ಹಾಂ, ಏನಿಲ್ರಿ, ಇವತ್ತು ಒಂದೇ ದಿವಸ ನೀರಿಗೆ ಹಚ್ಚ್ರಿ ಅಂತ ಹೇಳ್ದರಿ. ಹಾಂ, ಅಲ್ಲಕ್ಕೇನಿಲ್ಲ,
ಏ ಇರಿರ್ತ ಭಾಳ ಆಯ್ತಪ್ಪ ನಿಂದು ಊರ.
ಓವರ್ ಅಲ್ಲತಿಲ್ರಿ, ನೀರಿಗೆ ಹಚ್ಚ್ರಿ.
ಗೌಡ ಭಾಳ ಒಳ್ಳೆ ಮನುಷ್ಯ, ಯಾಕ ನಾರಾಜಾಗ್ಯಾನಲ್ಲ? ಅವ್ರ ಅಪ್ಪರ್ಗತ್ಲೆ ಏನಲ್ಲ, ಅವ್ರ ಅಪ್ಪರ ನಾಲ್ಕು ಮಂದಿ ಅಡ್ಕಿನ ಮ್ಯಾಗ ಕಾಲು ಕೊಟ್ಟು ಬದುಕವ್ರು. ಭಾಳ ಒಳ್ಳೆ ಮನುಷ್ಯ ಇವ ಗೌಡ, ಯಾಕೆ ನಾರಾಜ ಅನ್ನಪ್ಪ? ನನಗೇನೂ ತಿಳಿಲಾರ್ದಂಗೆ ಆಗ್ಯದ ಗೌಡನ ಬಗ್ಗೆ.
ಆ ಗೌಡ ಭಾಳ ಸುಮಾರು ಸುಳ್ಳು ಅದಾನಪ್ಪ ಹುಡುಗ.
ಹೌದನ್ರ?
ಹಾಂ, ಚಂತನ ಮುಂಜಾನೆ ರಾತ್ರಿ ಇಲ್ಲೇ ಅಡ್ಡಾಡ್ತಿರ್ತಾನ.
ಹ್ಞೂ ಹ್ಞೂ
ಆ ಬಹುಶಃ ಜಟ್ಟಪ್ಪನ ಹೆಣ್ಮಕ್ಳು ಕೂಡ ಈ ಸಹವಾಸ ಮಾಡ್ದಂಗೆ ಕಾಣಿಸ್ತಾನವ.
ಹೌದು, ನಾನು ಕೇಳೀನಿ ಭಾಳ ಸಣ್ಣ ಸಣ್ಣ ಭಾಳ ಅಡ್ಡಾಡ್ತಾನಂತ ಬರ್ತಾನ, ರಾತ್ರಿ ಹಗಲತ್ತ ನಿದ್ದೆ ಇಲ್ಲ, ಹೊಡ್ಸು ಸುಳಿ ಮಗ ಹಂಗೆ ಅಡ್ಡಾಡ್ತಾನ.
ನೀನು ಕೇಳಿ ಏನಂಗಾರ?
ನಾನು ಕೇಳೇನಪ್ಪ.
ಹಾಂ
ಹ್ಞೂ ಭಾಳ ಅಡ್ಡಾಡ್ತಾನಂತ ಹೇಳಕತ್ತಾರ.
ಹಾಂ,
ಆಟ್ ಉಡಾಳಿಲ್ಲ ಅವ್ರ ಮನ್ಯಾಗ, ಅವ ಹೆಂಗೆ ಅದಾನ ಉಡಾಳ.
ಅವ ಭಾಳ ಪಾಲ್ತು ಸುಳಿ ಮಗ ಅದಾನ ಅವ ಅಂತೂ.
ಹೌದು ನೋಡು ಅವ.
ಮೊನ್ನೆ ಹಿಂಗೆ ನೋಡ್ದೆ, ಅವ್ರ ಅಣ್ಣಗೆ ತಮ್ಗೆ ಹೇಳಿದೆ.
ಹ್ಞೂ
ಹೇಳಿದ ಕೂಡಲೇ ಯಾಕೆ ಹೋದ ಕೇಳ್ತೀನಿ, ಬೈತೀನಿ ನಾವು ಅಂತಂದ.
ಹ್ಞೂ
ಅವ ಹೇಳ್ಯಾನೋ ಇಲ್ಲೋ ಹೊಡಿಬಿಟ್ಟು ಒಯ್ದ ಕಡೆ.
ಅದೇ ಬಂದ ಬಂದ ಬಂದ್ರನಾಗೇನೆ ನಾನು ಹೋದೆ, ಪಗಾರ ಕೊಡು ಅಂತ ಹೋದೆ.
ಹಾಂ ಹಾಂ ಹಾಂ,
ನಾನು ಕೊಡ್ದು ಬಿಟ್ಗೆಸಿಂದ್ರ ಆ ಹೆಣ್ಣು ಹುಡ್ರಿಗೆ ಓಡಾಡ್ ಕೊಡ್ತಾನ ಅಡ್ಸು ಸುಳಿ ಮಗ.
ಹೌದೌದು.
ಹ್ಞೂ ಭಾಳ ಪಲ್ತೋದನವ.
ಆ ಸುಳಿ ಮಗ ಚಟ ಭಾಳ ಸುಮಾರು ಐತೆ, ನಮ್ಮ ಓಣ್ಯಾಗ ಬರ್ಕೊಡ್ಬಾರ್ದು ಅವನ್ನ.
ಏ ಹಂಗೆ ಮಾಡ್ಬೇಕು ನೋಡು.
ಹಾಂ,
ಹ್ಞೂ ಭಾಳ ಇದಾಗ್ಯದನವ.
ಅವನು ಹಿಡ್ಕೊಂಡು ಬಾಯಾಗ ಮೆಟ್ಟಿಟ್ಟು ಹೊಡಿಬೇಕು.
ಹ್ಞೂ ಆಟ ಮಾಡ್ಬೇಕು ಇನ್ನೇನು ಬಂದ್ರೆ ಭಾಳ ಇದಾಗೈತಿ.
ಹಾಂ
ಅವೆಲ್ಲ ತೊಗೊಂಡು ಏನು ಮಾಡುದಪ್ಪ, ಅವರೆಲ್ಲ ಇದಾಗ್ಯತ್ತಿ, ಮೈನೇರಿ ಆಗ್ಯದ ಬಿಟ್ಟತಿ ಅವ್ರಿಗೆ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಏನೋ ಹೇಳಂತಾಗಿಲ್ಲ ಆಳ ಎಲ್ಲ.
ಹಾಂ, ಆ ಸುಳಿ ಮಗ ಬಂದಪ್ಪ ಅಂತ ಇನ್ನು ಈ ಕಡೆ ಬರ್ಕೊಳ್ಬೇಡ.
ಹಾಂ ಹಾಂ ಆಯ್ತು.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ
ಹಾಂ ನಮಸ್ಕಾರ.
ಹಾಂ, ಆರಾಮ್ ರೀ?
ನಮಸ್ಕಾರ ನಮಸ್ಕಾರ.
ಹಾಂ ಆರಾಮ್ ನೋಡ್ರಿ.
ಏ ಭಾಳ ಒಳ್ಳೆ ಮನುಷ್ಯರಪ್ಪ ಗೌಡ್ರು ಅವರು.
ಏ ಭಾಳ ಒಳ್ಳೆಯವ್ರಿ ಗೌಡ್ರು.
ಹಾಂ,
ಇವ್ರು ಒಳ್ಳೆ ಇವ್ನ್ ಇಂಥವ್ರು ಸಿಗ್ತಾರೇನ್ರಿ? ಭಾಳ ಒಳ್ಳೆಯವ್ರಿ ಹುಡುಗ, ಭಾಳ.
ಏ ಹಿಂಗೆ ಹಿಂಗೆ ಭಾಳ ಒಳ್ಳೆ ಮನುಷ್ಯ.
ಹ್ಞೂ, ಭಾಳ ಒಳ್ಳೆಯವ್ರು ಅದಾರ. ಹಂಗ ಒಳಗೆ ಎಡ್ಕನ್ ಮರಿತಾರ, ಭಾಳ
ನೋಡಿ,
ಎಲ್ಲಿ ಹೋಗಿದ್ರಿ ಮತ್ತೆ?
ಚಲೋ ಅದಾರ.
ಸಣ್ಣ ಹೋಗಿದ್ದೀನಿ ರೀ, ಬಂದೆ. ಅದಕ್ಕೆ ತಮ್ಮ ನಾವು ಮಾತಾಡ್ಕೊತ ಬರ್ತಿದ್ದೆವು, ನೀವು ಬಂದರೆ ಅದಕ್ಕೆ ನಮಸ್ಕಾರ ರೀ ಗೌಡ್ರ ಅಂತ ಅಂತಂದೆವು.
ಹೌದು. ಏ ಚಲೋ ಆಯ್ತು, ಚಲೋ ಆಯ್ತು, ಚಲೋ ಆಯ್ತು.
ಹಾಂ, ಎಲ್ಲಿ ಎಲ್ಲಿಗೆ ಹೊಂಟಿದ್ರಿ ಈ ಕಡೆ?
ಹಾಂ ಸಣ್ಣ ಹೋಗಿದ್ರೇನ? ಏ ಇಲ್ಲೇ ಸ್ವಲ್ಪ ಕೆಲಸ ಇತ್ತು, ಹೋಗಿದ್ದೆ, ಹೊಂಟಿದ್ದೆ.
ಹಾಂ, ಆಯ್ತು ಆಯ್ತು, ಚಲೋ ಕೆಲಸ
ಹೌದ್ರಾ?
ಆಯ್ತು
ಕೆಲಸ ಹತ್ರ
ಮಾಡ್ಕೋತ ಹೋಗ್ರಿ.
ಆಯ್ತು ಆಯ್ತು, ಬರಲಾ?
ಸುಮಾರು ಕೆಲಸ ಮಾಡಬೇಡ್ರಿ, ಸಣ್ಣ ಹುಡುಗರು ಅದರಿ, ಅಲ್ಲಿ
ಆಯ್ತು ರೀ, ಬರ್ತೀನಿ. ಹಾಂ.
ಹೋಗಿ ಬರ್ರಿ, ಹೋಗಿ ಬರ್ರಿ, ಒಳ್ಳೆ.
ಅನಿಸ್ಕೋಬಾರ್ದು.
ಏ ಇಲ್ರಿ ಇಲ್ರಿ ಮತ್ತೆ, ಇಲ್ರಿ, ಬರ್ತೀನಿ ರೀ ಮತ್ತೆ.
ಹಾಂ ಹಾಂ, ಹೋ ನಡ್ರಿ.
ಬಲ್ರಿ. ಹಾಂ ಹಾಂ.
ನಾವು ಅವ್ನ ಸುದ್ದಿನೇ ಮಾತಾಡ್ಕೋತ ಬರೋದ್ರಾಗ ಬಂದ ಬಿಟ್ಟು ನೋಡಪ್ಪ ಗೌಡ.
ಹೌದು ನೋಡಿ ಮಾರ, ಇದ್ರಿಗೆ ಬಂದ್ಬಿಟ್ಟ.
ಭಾಳ ನಾಲ್ಕು ಸುಳ್ಳು ಮಗ ಅವ ಅಂತೂ, ಊರು ಬದ್ಮಾಸ.
ಹೌದು, ಯಾಕೆ ಇರೋಕೆ ಬಿಡ ಮರ, ಯಾಕೆ ಬೈತಿ ನಮ್ಗೆ ಎದಕ್ಕೆ ಬೇಕು? ಹ್ಞೂ, ಊರು ಬದ್ಮಾಸಿನ ಅದಾನವ.
ಹಾಂ, ಮಂದೆಲ್ಲ ಬಲೆ ಹೊಡಿತಾರೆ ಮೆಟ್ ಮೆಟ್ಲೆ ಅವಾಗ. ನಾ ಅವ್ನ ಇದ್ರಿಗೆ ಯಾರು ಅನ್ನೋರು.
ಏ ಆಟ. ಹೌದು,
ಹೋಗ್ಬಿಡಪ್ಪ, ಅವ್ನು ಸಮಸ್ಯೆ ತೊಗೊಂಡು ಏನು ಮಾಡೋನು ನಾವು ನಾವು ಹೋಗಿಬಿಡೋನು.
ಏ ನಮ್ಗೆ ಎದಕ್ಕೆ ಬೇಕು? ಬಾ ಬಾ, ಹೋಗ್ಬಿಡಮ್ ಬಾ ಆ ಕಡೆ, ಹೋಗ್ಬಿಡಮ್ ಬಾ ಆ ಕಡೆ. ಎಲ್ಲಿ ಇದೆ?
ಓಯ್
ಏ ಏನ್ರಿ ಗೌಡ್ರ ಅವಾಗ ಜಗಳ ಆದಾಗಿಂದ?
ಸಾಕಸ್ ಸಾಕಸ್, ನಿನ್ನ ಹತ್ರ ಒಂದು ಮಾತು ಮಾತಾಡ್ಬಿಡಕ್ಲೆ.
ಹಾಂ ಹಾಂ ಹೇಳ್ರಿ, ಏನು ಗೌಡ್ರ?
ಏನಿಲ್ಲ, ಒಂದು ಪ್ಲ್ಯಾನ್ ಮಾಡೀನಿ.
ಹಾಂ ರೀ.
ಹಂಗೆ
ಇಲ್ಲ ತಡ್ ತಡ್ ತಡ್ರಿ, ಕುಂದ್ರಿ ಮೊದಲು ಗೌಡ್ರ, ಗೌಡ್ರ ಕುಂದ್ರಿ.
ಭಾಳ ಮರ್ಯಾದೆ ಕೊಡಬೇಡ, ಓದಿಲ್ಲಣ್ಣ ಅಡಿಸಿ ಮಗ ಗೊತ್ತಿ ನೋಡಿ, ಸುಮ್ಮನೆ ನಿಂದ್ರಿಸ್ತಾ.
ಇಲ್ಲ ಇಲ್ಲ ಅಲ್ರಿ. ಹಾಂ ಆಯ್ತು ತಗೋ ದೋಸ್ತ. ಹಾಂ ಆಯ್ತು ಆಯ್ತು.
ಅದು ನಿನ್ನೆ ಜಲ್ದಿ ಇಳಬೇಕಂದ್ರೆ ನಮ್ಮ ಅವ್ವ ಎಬ್ಬಿಸ್ಲಿಲ್ಲ ನನಗೆ.
ಎಬ್ಸಲ್ರ?
ಅದು ನಿನ್ನೆ ಜಟಾಪನ ಹೆಂಡತಿ ಕರ್ಕೊಂಡು ನಿನ್ನೆ ಹೋಗಿತ್ತು.
ಹಾಂ ಹಾಂ ಮತ್ತೆ ಏನಾತ್ರಿ ಇವತ್ತು?
ಈಗ ಎಬ್ಸಾಳ ನಮ್ಮ ಅವ್ವ, ಮುಂಜಾನೆ ಒಂಬತ್ತಿಗೆ ಎಬ್ಸಾಳ.
ಹೌದ್ರಾ? ನೀವೇ ಹೇಳ್ಬೇಕಿಲ್ರಿ?
ಹೇಳಿದ್ದೆ ನಮ್ಮ ಅವ್ಗ ಎಬ್ಸ್ಬೇಕಿಲ್ಲಕಿ, ಒಂದು ಸ್ವಲ್ಪ ಜಲ್ದಿ ಎಬ್ಸಿಲ್ಲ ಅಂದ್ರೆ ರಾತ್ರಿ ರಾತ್ರಿ ಕರ್ಕೊಂಡು ಹೋಗ್ಬೇಕಂತ ನಾನು ಪ್ಲ್ಯಾನ್ ಮಾಡಿದ್ದೆ.
ಏ ಈಗ ಕರ್ಕೊಂಡು ಹೋಗ್ರಲ್ರಿ?
ಈಗೆಲ್ಲಿ ಕರ್ಕೊಂಡು ಹೋಗ್ಲಿ, ಗಂಡ ಇರ್ತಾನ ಮನ್ಯಾಗ.
ಹೌದಲ್ರಿ?
ಈಗ ಒಂದು ಪ್ಲ್ಯಾನ್ ಮಾಡೀನಿ ಬೈಲಿ.
ಹಾಂ ರೀ. ಹಾಂ ಹೇಳ್ರಿ. ಹಾಂ ಹಾಂ ರೀ. ಹಾಂ ರೀ. ಏ ಏನು ಗೌಡ್ರ ನಿಮ್ಮ ಪ್ಲ್ಯಾನ ಭಾರಿ ನೋಡ್ರಿಪ್ಪ. ನಿಮ್ಮಟ್ಟು ಅರ್ಧನೂ ಗಿರ್ಧನೂ ಇಲ್ರಿ ನಾನು ತೆಲ್ಲಿರಿ.
ಅದಕ್ಕೆ ಅಲ್ಲಿ ನೀ ಅನ್ಪಡ ಹಡಿಸಿ ಮಗದಿ ಅಲ್ಲ, ಅದಕ್ಕೆ ನೀ ಅಲ್ಲೇ ಅದಿ, ನಾ ಗೌಡದೀನಿ.
ಆಯ್ತು ಹೇಳ್ರಿ. ಹೌದು ರೀ.
ಹೆಂಗದ ಪ್ಲ್ಯಾನ್?
ಏ ಮಸ್ತ್ ಐತ್ರಿ ಪ್ಲ್ಯಾನ್.
ಈಗೇನಿಲ್ಲ, ಸೀದಾ ಹೋಗಿ ಅವ್ನು ಹೇಳು ಬಾಯ್ಲಿ, ಹಂಗೆ ಹೋಗ್ಬೇಡ, ಆಕ್ಸಿಡೆಂಟ್ ಆಗ್ಯದ ಅಂತ ಹೇಳು, ಗೌಡು ಆಕ್ಸಿಡೆಂಟ್ ಆಗಿ ಸ್ಪಾಟ್ ಎತ್ತ ಅಂಥೇಳಿ ಹೇಳೋಗ ಹಂಗೆ.
ಹಾಂ ರೀ. ಹೇಳ್ರಿ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಆಯ್ತು ಆಯ್ತು ಆಯ್ತು.
ಫುಲ್ಲ ಅವ್ರ ಮನೆ ಬಿದ್ದು ಒದ್ದಾಡ ಹತ್ತು ಕಾರ್ಕೊಂಡು ಹೇತ್ರು ಪರವಾಗಿಲ್ಲ, ಹಂಗೆ ಅರ್ಥ ಬಿಡು.
ಹಾಂ ರೀ.
ಹಾಂ ಹೋಗಿ, ಒಂದೇ ಡೌಟ್ ಬರ್ಬಾರ್ದ, ಹೋಗು.
ಹೌದು ರೀ. ಹಾಂ ಆಯ್ತು ಆಯ್ತು. ನಿಮ್ಮ ಹುಡುಗಿರಿ ಮತ್ತೆ? ಹಾಂ ಆಯ್ತು ಆಯ್ತು. ಹಾಂ ನಾನು ಗೊತ್ತೈತಲ್ರಿ ನಿಮಗೆ.
ಹಾಂ ಆಯ್ತಾಯ್ತು, ಹೋಗು,
ಹಾಂ ರೀ.
ಜಲ್ದಿ ಬರಲೇ.
ಆಯ್ತು ಆಯ್ತು ರೀ. ಜಟಪ್ಪನ
ಯಾಕೆ ಹೋತಮ್ಮ, ಏನಾಯ್ತು ಏನಾಯ್ತು?
ಹೇಳಣ ಯಪ್ಪ, ಹೆಂಗೆ ಹೇಳುವ ಅಣ್ಣ ನಿನಗ?
ಯಾಕೋ ಏನಾಯ್ತು? ಏ ಏನಾಯ್ತು ಹೋತಮ್ಮ? ಹಾಂ, ಅವನ ಏ ರೇಖಾ, ನೀರು ತಗೋ, ನೀರು ತಗೋ, ನೀರು ತಗೋ, ನೀರು ತಗೋ, ನೀರು ತಗೋ. ಏನಾಯ್ತು ಅಪ್ಪಿ?
ಹೆಂಗ ಹೇಳು ಅಣ್ಣ ನಿನಗ?
ಏ ಏನಾರ ಆಯ್ತು ಹೇಳು. ನೀರು ತಗೋ, ನೀರು ತಗೋ, ಈಗ ನೀರು ತಗೋ. ಹೇಳು ಹೇಳು, ನೀರು ಕುಡಿ, ಹೇಳು, ನೀರು ಕುಡಿ, ಹೇಳು ಹೇಳು ಹೇಳು, ನೀರು ಕುಡಿ, ಹೇಳು.
ಏನಾಯ್ತು? ಏನಾಯ್ತು? ಬಹುತೇಕ ಅವ್ನ ಹೆಂಡ್ತಿ ಓಡ್ ಹೋಗಿರ್ಬೇಕ್ರಿ.
ಹೌದಂತೀರಿ?
ಏನಾಯ್ತು?
ಏ ಹೆಂಗ ಹೇಳ ಕಣಗ?
ಕುಡಿ ಕುಡಿ, ನೀರು ಕುಡಿ, ನಿಧಾನ ಹೇಳು.
ಸೌಕ ಸೌಕ.
ಸಾವ್ಕಾಸ್ ಸಾವ್ಕಾಸ್.
ಏನಾಯ್ತು? ಏನಾಯ್ತು?
ಏನಾಯ್ತು ಹೇಳು, ಈಗ ಚಂದ ಹೇಳಿ, ಹೇಳು ಹೇಳು, ಏನಾಯ್ತು?
ಏನಾಯ್ತು? ಏನಾಯ್ತು?
ಗೌಡ್ರಿಗೇನ ಹೆಂಗ ಹೇಳ ಅಣ್ಣ?
ಹ್ಞೂ ಹಾಂ ಗೌಡ್ರಿಗೆ
ಗೌಡ, ಏನಾಯ್ತು?
ಏನಾಯ್ತು ಪಿ?
ಗೌಡಗೆ ಏನಾಯ್ತು?
ಗೌಡ್ರಿಗೇನ
ಹಾಂ ಚಂದ ಹೇಳು, ಏನಾಯ್ತು ಹೇಳು.
ಚಂದ ಹೇಳು.
ಆಕ್ಸಿಡೆಂಟ್ ಆಗೈತನ
ಹಾಂ ಎಲ್ಲಿ ಹೋತಮ್ಮ, ಎಲ್ಲಿ?
ಕತ್ರಾಗನ ಅಲ್ಲ.
ಹತ್ತಿರಾಗ ಆಯ್ತಾ? ರೇಖಾ ರೇಖಾ, ನಿಮ್ಮ ಮನೆ ಕಡೆ ಮನೆಗೆ ನೋಡ್ಕೊಂಡು ಹೋಗಿ ಬರ್ತೀನಿ. ನಡಿ ನಡಿ, ನಾ ಹೋಗಿ ಬರ್ತೀನಿ, ನಡಿ ನಡಿ.
ಅಯ್ಯೋ ನನ್ನ ಗೌಡ, ಬೆಂಗ್ಳೂರ್ಗೆ ಹೋಗಿ ನಂಗೆ ಲಾಜ್ ಬುಕ್ ಮಾಡಿ ಇಡ್ತಂದೆಲ್ಲೋ ಗೌಡ. ನನಗೆ ಶುಂಗಿ ಫೂಲ್ದಾಗ ಈಶಾಡಕ್ಕೆ ಹಚ್ತೀನಿ ಅಂದೆಲ್ಲೋ ಗೌಡ. ನನಗೆ ಈಶಾಡ್ತಾ ಅಂದು ನೀನೇ ನೆಗೆದು ಬಿದ್ದೆಲ್ಲೋ ಗೌಡ. ನನಗೆ ಇಟ್ಟಿಟ್ಟ ಅರ್ಬಿ ಇಸ್ಕೊಡ್ತಾ ಅಂದೆಲ್ಲೋ ಗೌಡ. ನೀನೇ ಸಾಯೋದೆ ನನ್ನ ಗಂಡ ಸಾಯೋದಿತ್ತೋ ಗೌಡ. ಇಟ್ಟೆಲ್ಲ ಆಸೆ ಹಚ್ಚಿ ನನ್ನ ನಡು ನೀರ ಕೈ ಬಿಟ್ಟು ಹೋದೆಲ್ಲೋ ಗೌಡ. ನಂದು ಈಗ ಯಾರು ಕೇಳೋರೋ ಗೌಡ.
ಯಪ್ಪ, ಗೌಡ್ರು ಹೇಳ್ದಂಗೆಲ್ಲ ಕೇಳೀನಿ. ಈಗಂತೂ ಇವ್ನು ಕರ್ಕೊಂಡು ಹೊಂಟೀನಿ. ಈಗ ನಾ ಏನಾರು ನಾಟಕ ಮಾಡ್ತೀನಿ ಅಂದ್ರೆ ನಾನು ಇಲ್ಲೇ ತುಳ್ದ ಸಾಯಿಸ್ತಾನವ. ಏನು ಮಾಡಲಿ ಇದಕ್ಕೆ? ಏನಾರು ಒಂದು ಯಾವ ಹೇಳ್ತೀನಿ ತಡಿ. ಉಪ್ಪ ಉಪ್ಪ ಅಣ್ಣ, ಯಾಕೋ ಒಂಥರ ಹೊಟ್ಟೆಗೆ ಇದಾಗತ್ತನ, ಸಂಡಾಸ್ಕೊಂಟಿನ ಹೋಕಿನ.
ಯಾಕೋ ಏನಾಯ್ತು? ಏ ಬಾರೋ ಯಪ್ಪ, ನನ್ನ ಗೌಡ ಅವನ ಹಿಂಗ್ಯಾಕೆ ಮಾಡಕತ್ತೀವ ತಮ್ಮ? ಏಯ್
ಅರ್ಜೆಂಟ್ ಬಂದದ ಅಣ್ಣ, ಚಡ್ಡಾಗ ಎತ್ಕೋತೀನಣ್ಣ.
ಏ ಗೌಡಂದ ಹೆಂಗೆ ಪರಿಸ್ಥಿತಿ?
ಅಲ್ಲಿ ಮಂದ್ ಇರ್ತಾರಣ್ಣ, ಅಲ್ಲೇ ಬಿದ್ದಿರ್ತಾನ ಹೋಗಣ ಗೌಡ.
ಹೌದಾ ಅಪ್ಪಿ?
ಹಾ, ಕ್ರಾಸಿನಂತಲ್ಲಿ ಹೋಗೋಣ, ಅಲ್ಲೇ ಇರ್ತಾನ.
ಈ ಅಪ್ಪು ನಮ್ಮ ಗೌಡ ಮರೆ, ನಮ್ಮ ದೇವರು ಮರೆ, ಏನಾಯ್ತು ಏನಿಲ್ಲಪ್ಪ ನಾವು ಗೌಡ ದೇವ್ರಂತ ಮನುಷ್ಯ ಮರೆ ನಮ್ಮ ಗೌಡ.
ಪಾ ಜೋರ್ ಮತ್ತೆ.
ಏನಾಯ್ತು ಯಪ್ಪ, ಏನಿಲ್ಲ.
ಗೌಡ್ರ ಗೌಡ್ರ, ನೀವು ಹೇಳಿದ ಕೆಲಸ ಎಲ್ಲ ಮಾಡೀನ್ರಿ.
ಹಾಂ, ಏನು
ಅದೇ ಅವ್ನು ಕಳ್ಸಿನ್ರಿ ಕ್ರಾಸ್ ಕಡೆ, ನಿಮ್ಗೆ ಆಕ್ಸಿಡೆಂಟ್ ಆಗೈತೆ ಅಂತ ಹೇಳಿ ಕಳ್ಸಿನ್ರಿ ಅವ.
ಮಾಡಿದಿ? ಮಾಡಿದೆ ಆದ್ರೆ ಗ್ರೇಟ್ ನೋಡ್ಲೆ ನೀ.
ಹಾಂ ಹಾಂ ಹಾಂ, ಕರ್ನ್ ಹೋಗ್ಯಾನ್ರಿ.
ಕರೆ ಹೇಳಪ್ಪ, ಹೋಗ್ಯಾನಿಲ್ಲ ಮನ್ಯಾಗ ಯಾರಿಲ್ಲ?
ಮನ್ಯಾಗ ಯಾರು ಇಲ್ರಿ.
ನಡಿ ನಡಿ, ಬೇಡ ಬಾ ಬಾರ್ಲೆ.
ಹಾಂ
ಅದಲ್ಲ ಒಳಗೆ.
ಹಾಂ, ಹೋದಳ ಹೋದ.
ರೇಖಾ ರೇಖಾ,
ನಿಮ್ಗೇನು ಆಗಿಲ್ರಿ ಗೌಡ್ರ?
ಚಲೋ ಇದೀರ?
ಏ ನನಗೇನಾಗಿಲ್ಲ ಮರೆ.
ಇವ ಇವ ಆಕ್ಸಿಡೆಂಟ್ ಆಗ್ಯದ ಅಂತ ಹೇಳ್ದಲ್ರಿ.
ಹಾಂ ಕರೇನೆ ನಾಟಕ ಹೇಳಿನಿ. ಹೌದು, ನಿನ್ನೆ ರಾತ್ರಿ ಬರ್ಬೇಕಂದೆ ಮನೆಗೆ, ನಿದ್ಗಣ ಮುಕ್ಕೊಂಬಿಟ್ಟಿನಿ.
ನಾಟ್ಕನ? ಹಾಂ, ಏನು ಹುಚ್ಚಿದ್ರಿ?
ನಮ್ಮವ್ವ ಎಬ್ಸ್ಲಿಲ್ಲ ಅಲ್ಲಿ, ನಮ್ಮವ್ವ ಎಬ್ಸ್ಲಿಲ್ಲ.
ರಾತ್ರಿ ಬರ್ತಾನೆ ಎಚ್ಚರಿಕಿದ್ದೀನಿ ರೀ ನಾ. ನೋಡ್ರಿ ನೀವು ಬರ್ತಿರತ್ತ ಹೂವು ಬೀ ಎಲ್ಲ ಹಾಕೊಂಡು ಮುಕ್ಕೊಂಡೇನ್ರಿ ನಾ.
ಇರಲಿ ನೆನಪಲ್ಲಿ ಹಂಗೆ ನಿದ್ಗಣ ಮುಕ್ಕೊಂಬಿಟ್ಟಿನಿ.
ಹಾಂ,
ಈಗ ಅದಕ್ಕೆ ಬರ್ಬೇಕಂದೆ ನಿನ್ನ ಗಂಡ ಇರ್ತ ಅಂತೇಳಿ ನಿನ್ನ ಕೆಲ ಸುಳ್ಳು ಹೇಳಿ ಕಳ್ಸಿನ.
ನೀವೇ ಸುಳ್ಳು ಹಚ್ಬಿಟ್ರಿ.
ಏ ನಾನೇ ಪ್ಲ್ಯಾನ್ ಮಾಡಿನಲ್ಲೇ.
ಎಷ್ಟು ಎದೆ ಹೊಡೆದು ಹೋಗಿತ್ರಿ ಗೌಡ್ರ ನಂಗೆ.
ಏ ಇಲ್ಲ ಹೋ, ಪ್ಯಾಕ್ ಪ್ಯಾಕ್ ಮಾಡಿಲ್ಲ. ನಡಿ ನಡಿ ನೋಡಲಿ.
ಹಾಂ ಪಾ,
ಏ ಇಲ್ಲೇನಿರಲೇ ಆಟೋ ಹೇಳಿಲ್ಲ.
ಆಯ್ತಾಯ್ತು, ಹಾಂ ಹೇಳಿನಿ.
ಆಯ್ತು ಇಲ್ಲೇ ನಾ ಬರ್ತೀನಿ ಒಂದು ನಿಮಿಷ ಬರ್ತೀನಪ್ಪ, ನೋಡ್ತೀರ ಮತ್ತೆ ಬಂದಿದ್ದಾನೆ ಅಡಿಸಿ ಮಗ. ಎಲ್ಲ ಪ್ಯಾಕ್ ಮಾಡಿ ನೋಡಪ್ಪ ಏನು ಮಿಷನ್.
ಎಲ್ಲ ಪ್ಯಾಕ್ ಮಾಡೇನ್ರಿ. ಎರಡು ಘಾಗ್ರಿ ರೀ, ನಾಲ್ಕು ಸೀರೆ, ಎರಡು ಲಂಗ.
ಹಾಂ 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 ಹಾಂ
ಏ ಲಂಗ ಘಾಗ್ರಿ ಎರಡು ಬಿಡ್ರಿ, ಎಲ್ಲನೇ ಬಂಗಾರ ಬೆಳ್ಳಿ ಎಲ್ಲ ಪ್ಯಾಕ್ ಮಾಡಿಟ್ಟಿನಿ ರಾತ್ರಿನೇ.
ಹೌದು ಹೌದಿಲ್ಲ?
ಯಾರು? ಹಾಂ, ಅವು ಭೀ ಎಲ್ಲ ಹಾಕೀನಿ ರೀ.
ಹೌದಪ್ಪ, ಮತ್ತೆ ಅಲ್ಲಿ ಮಳೆ ಪಳಿ ಬಂದ ಮತ್ತೆ ತಗೊಳ್ಬೇಕಿಲ್ಲ.
ಹಾಂ, ಬೇಕೇ ಬೇಕೇ ಅಲ್ರಿ, ಎಲ್ಲನೇ ಎಲ್ಲ ಪ್ಯಾಕ್ ಮಾಡಿ ಏನೂ ಬಿಟ್ಟಿಲ್ಲ ರೀ.
ಹಾಂ ಮ ಏನೂ ಬಿಟ್ಟಿರ್ಲಿಲ್ಲ ಅದು ಬಂಗಾರ.
ನೀವು ಕೊಟ್ಟಿದ್ದಿದ್ದು ಹಾಟ್ರಿ ಇದು ತೊಲೇನ್ರಿ?
ಹಾಂ ತೋ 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 ನಡೀತೆ ಬೇಕ ಅಲ್ಲಿ ಬೆಡ್ರೂಮ್ದ ಬರ್ತದೆ ಇದು.
ತೊಗೊಂಬ್ರಿ.
ನಿನ್ನ ಗಂಡನ ಒಂದು ಎರಡು ಚಡ್ಡಿ ತೊಗೊಳ್ಳಿ ಹಾಕೊಳಕ್ಕೆ ನಾನು ಬಿಟ್ಟು ಬಂದೇನೆ ಹೆಸರು ನನಗೆ.
ಗಂಡನ ಚಡ್ಡಿ ರೀ, ಅವು ದೊಡ್ಡ ಅದಾವ ರೀ.
ಹೌದಾ?
ಹ್ಞೂ, ಮತ್ತೆ ತೊಗೊಳಮ್ ತಗೋರಿ, ನಾನು ಬಂಗಾರ ಹತ್ತಿ ತೊಗೊಂಡ್ರಿ ನಿಮ್ಗೆ ಎರಡು ಚಡ್ಡಿ.
ಒಟ್ಟು ಏನೂ ಬಿಟ್ಟಿಲ್ಲ.
ಏನೂ ಬಿಟ್ಟಿಲ್ಲ ರೀ.
ಈಗ ನೋಡಪ್ಪ, ಮತ್ತೆ ಅಲ್ಲಿ ಬೆಂಗಳೂರಾಗ ಗಾಬರಿ ಗಾಬರಿ ಆಗ್ಬೇಡ.
ಹಾಂ, ಇಲ್ಲ ಇಲ್ರಿ, ಏ ಗಾಬರಿ ಏನಾಗಿಲ್ಲ.
ಈಗ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಅದ.
ಹಾಂ, ನನಗೆ ನೀವು ಸತ್ತಿ ಹತ್ತಿಲ್ಲ ರೀ ಗೌಡ್ರ.
ಹಾಂ
ನನಗೆ ಸ್ವಿಮ್ಮಿಂಗ್ ಪೂಲ್ ರೀ, ಹಾಫ್ ಚಡ್ಡಿ ಅದೇ.
ಏ ನೀ ಪುಲ್ ಚಡಿ ಮೇಲೆ ನಡತ್ತಿ, ಇಟ್ಟಿಟ್ಟು ಚಡಿ ಹಾಕೊಂಡು ನಡತ್ತೀನಿ ಅಲ್ಲ ನೀ.
ಹ್ಞೂ, ನಂಗೆ ಅವು ಚಡ್ಡಿ ಸುಡ್ತೀರಲ್ರಿ,
ಏ ಈಗ ಹೊಲ್ಸಾಗ ಹಾಕಿನ ಇಡು.
ಹಾಕಿರಿ ಈಗ?
ಹಾಂ ಫುಲ್ ನೀ ಅಣ್ಣ ಫಸ್ಟ್ ಕ್ಲಾಸ್ ಅಡ್ಡಾಡತ್ತೀನಿ, ಏನಿಲ್ಲ ಚಾಯ್ಸ್ ಗೀಳ್ಸ್ ಹಾಕೊಂಡು ಸ್ವಿಮ್ಮಿಂಗ್ ಪೂಲ್ನ ಆರಾಮ್ ಈಜಾಡಕತ್ತಿ.
ಹಾಂ ರೀ, ಅವು ಒಳಗೆ ಉಟ್ಕೋತಾರಲ್ರಿ ಅವು ಅವು ಇದು ರೀ ಚಾಟಿ
ಎಲ್ಲ ಅದಾವ. ಹಾಂ ಎಲ್ಲ ಫುಲ್ ಎಲ್ಲ ಎಲ್ಲ ರೆಡಿ ಮಾಡಿಸಿದ.
ಎಲ್ಲ ರೀ.
ಈಗ ಆರಾಮ್ ಸ್ವಿಮ್ಮಿಂಗ್ ಪೂಲ್ ಆರಾಮ್ ಈಜಾಡಕತ್ತೀನಿ, ಏನು ತಿಳ್ಕೊ.
ಮತ್ತು ನೀವು ಅರ್ಬಿ ಉಟ್ಕೋತೀರಲ್ರಿ ಅಲ್ಲಿ, ನಿಮ್ಗೆ ಚಡ್ಡಿ ಹೊಲ್ಸಿರಲ್ಲ ಅದಕ್ಕೆ ಎಲ್ಲ ಅಡ್ಡಿಟ್ಟೀರಿ.
ಹಾಂ ನಾನು ಫುಲ್ ಇಟ್ಟಿಟ್ಟ ಚಡ್ಡಿ ಎಲ್ಲ. ಹಾಂ ಹಾಂ ಇದು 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 ಒಂದು ನಿಮಿಷ ಒಂದು ನಿಮಿಷ ಚಾಳಿಸ್ ಹಾಕೊಳಕತ್ತಿ ನೀ ಇಲ್ಲ ಜೀನ್ಸ್ ಪ್ಯಾಂಟ್ ನೀನು ಸ್ಟೈಲಿಶ್ ಚೇಂಜ್ ಫುಲ್ ಫುಲ್ ನೀ ಎಲ್ಲ ಟಾಪ್ ಹಾಗೆ ಹೀರೋಣಿ ಆಕತಿ.
ಹಾಂ ಹಾಂ, ಅಲ್ಲಿ ಅಯ್ಯೋ
ಹಾಂ
ಮತ್ತು ಅದಕ್ಕೆಲ್ಲ ಬೆನ್ನ ಹತ್ತೀನಿ ರೀ ನಾ ಹೀರೋಣಿ ಕಾಲಾಗ.
ಹ್ಞೂ ನಿನ್ನ ಗಂಡ ಬರ್ತಾನಂದೇನ?
ಹಾಂ, ತೋರ್ ತೋರ್ ಬ್ಯಾಗ್ನಾರ. ನಂಗೇನು ಗೊತ್ತು ರೀ. ಮತ್ತು ಅವ ಡಬ್ಬ ನನ್ನ ಮಗನ ಅಲ್ಲೇ ನಿಂದಿರ್ಸಿ ಬರ್ಬೇಕಲ್ರಿ ನನ್ನ ಗಂಡನ ಬಲ್ಲಿ.
ಹೌದೌದು, ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿಲ್ಲ?
ಹಾಂ ರೀ, ಹೋಗೋಣ.
ಹಾಂ ಹಿಡ್ಕೊ, ಎಲ್ಲ ಅದಾವಿಲ್ಲ ಪೋ ಮತ್ತ ನಡಿ.
ಹಾಂ, ಎಲ್ಲ ಅದಾವ ರೀ. ಹಾಂ, ಈ ಊರು ಸವಸಾಕ ಈ ಮನೆನೇ ಸವಸ ಬ್ಯಾಡ್ರಿ, ಲಾಸ್ಟ್ ರೀ ಇದು.
ಮೊದಲೇ ಊರ ಊರ ಸವಾಸ ಬೇಡ, ಹೋಗ್ಬೇಡ. ಹಾಂ ಹಾಂ ಬಾ, ಬಡೋಡ ಬಾ
ಹಾಂ ರೀ.
ಬಡೋಡ ಬಾ, ಹೋದ ಮಾತಾ.
ಆಕ ಜಟಪ್ನ ಹಿಡಿದು ಅಳಾಕತ್ತಿಲ್ಲ, ಇನ್ನೇ ದನಿ ಕೇಳಕತ್ತಿತ್ತು.
ಹರಿದತ್ತಲ್ಲ, ತೂತ್ ಬಿದ್ದದಪ್ಪ ಇದು. ಏನಾತ್ರಿ ಮುತ್ಯ?
ಜಟಪ್ನ ಹಿಡಿದು ಅಳಾಕತ್ತಿಲ್ಲ, ಜಟಪ್ಗೆ ಹಾರ್ಟ್ ಆಯ್ತೇನ?
ಏ ಇಲ್ರಿಪ್ಪ, ಯಾರು ಅಳಾತಿರ್ಕಿಲ್ರಿ ಇಲ್ಲಿ.
ಏ ಇನ್ನೇ ದನಿ ಕೇಳ್ತು, ಅದ್ರ ಸಂಬಂಧ ಬಂದಿನಿ ನಾನು.
ಏ ಇಲ್ರಿ, ಯಾರು ಅಳಾತಿರ್ಕಿಲ್ರಿ ಇಲ್ಲಿ ಮುತ್ಯ.
ಏ ಅಳಾಕತ್ತಿದ್ರು ನೋಡು.
ಇಲ್ರಿ, ನಾನೇ ತೂತಾಗಿತ್ತ ಅನ್ನತ್ತಿದ್ದೆ ಅಲ್ರಿ.
ನೀ ಏನು ಮಾಡಕತ್ತಿ ಮನೆ ಮುಂದೆ?
ಇದು ಕಾಟನ್ ಹರಿದಿತ್ತಲ್ ಮುತ್ಯ, ಅದಕ್ಕೆ ಹೊಲಿಗೆ ಹಾಕಕತ್ತಿದ್ದೆ.
ಹಾಂ, ಆ ಜಟಪ್ ಎಲ್ಲನ?
ಜಟಾಪನ ನನಗೆ ಹೇಳೋಗಿದ್ದ
ಅವ್ರ ಮನೆಗೆ ಯಾರೂ ಇಲ್ಲನ?
ಅದಾರ ಮುತ್ಯ.
ಏನು ಹೇಳ್ಯಾರ ಅವ್ರು ನಿನಗೆ? ಏ ಜಟಪ್ಪ, ಎಲ್ಲಿ ಇವನವ ಜಟಪ್ಪ?
ಏನು ಮತ್ತೆ ಹೊರ ಹೋಗ್ಯಾನ?
ಇವ ಇಲ್ಲಾಗ ನಿಂತಾನ.
ಎಲ್ಲ ಹಾಕಿರ್ಲ ಬಿಡು ಮತ್ತೆ, ನಿಂಗೆ ಯಾಕ?
ಆ ತುಡುಗ ಹಡ್ಸಿನ ಮಗ ಗೌಡನ ದೋಸ್ತ್ ಇವ. ನಿಮ್ಮ ನಮ್ಮ ಕೆಟ್ಟ ತುಳು ಸುಳಿ ಮಕ್ಕಳವ್ರು ಇಬ್ಬರು ಕೂಡಿ ತುಡಿ ಕಳಿಸ್ಯಾನವ ಇಲ್ಲಿ.
ಇದು ನೋಡು, ಶನಿ ಶನಿ ಇದ್ದಂಗ
ಇವನು ಯಾಕೆ ನಿಂದಿಸ್ಕೊಂಡು ನಿಂತಿ ಇಲ್ಲಿ? ಹೊರ ಹಾಕಿ ಹೊರಗ.
ನೀ ನಡಿ ಮತ್ತೆ. ಶನಿ ಬೆನ್ನ ಹತ್ತದಂಗ ನೋಡು ಮುತ್ಯಾರೇ ನನಗೆ. ಎಂದ್ರ ಮೂಲವಾಗಿ ಸತ್ ಸತ್ ಹೋತ ಯಾರಕ್ಕೊಂದು ಇದೊಂದು ಮುದೋಡೆ.
ಹೇ, ಇಲ್ಲೇ ನೋಡ್ಕೊ ಕುಂದ್ರ, ಗೌಡ ಕರ್ಕೊಂಬರ್ತಾ. ಹಾಂ ಹಾಂ. ಹೇ, ಆ ಮುದೋಡಿ ಅದಲ್ಲ ಮುದುಕ, ಏನು ಕಾಳತ್ತು ಒಪ್ಪ, ಬರೇ ನಮ್ಮ ಮನೆ ಮೇಲೆ ಕಣ್ಣು ನೋಡೋ ಅವನು.
ಹಾಂ, ಹೌದಾ?
ಹಾಂ,
ಅವನ ಕಾಲ ಸಾಕಾಗ ಬರೇ ಕಾಡ್ತಾನಪ್ಪ ನನಗೂ, ಎಲ್ಲಿ ಬೇಕಾದ್ರೆ ಕರೆಯೋದು ಏನಾರ ಹೇಳೋದು.
ಸಂದೇಶ ಸಂದೇಶ ಬೆನ್ನು ಹತ್ತದಂಗ ಹೋಗಿ ಹೋಗಿ ಅತ್ತಿ ಹಿಡಿ ಬ್ಯಾಗ್ ಹಿಡಿ, ವಜ್ಜೆ ಐತಿದ್ ಭಾಳ.
ಹೋದಿಲ್ಲ. ನಡಿ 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 ಬಾಬಾ ಬಾಬಾ.
ನೋಡಿ, ಇಲ್ಲ ನಾವು ಹೋಗೋದಂಗ ಆಟೋ ಗೀಟೋ ಏನು ಹೇಳಿ ಏನಿಲ್ಲ.
ಕಾರ್ ಅದು ನಮ್ಮದು.
ನಿನ್ನ ಕಾರ್ ಐತೇನ?
ಹಾಂ,
ನೋಡಿ ಮತ್ತು ಕಾರನ್ನೇನು ನಂಬರ್ ಗಿಂಬರ್ ಹಿಡಿತಾರಂತ.
ಏ ಏನಾಗಿಲ್ಲ, ಬಾ ಜಲ್ದಿ ಬಾ, ಬಡಾಡ ಬಾ
ಹೋಗಮ್ಮ. ಹಾಂ ನೋಡಿ,
ಬಾ ಬಡ ಬಾ. ಏ ಹೊಂದಿಲ್ಲ ಮುತ್ತೆ ಹೋಮ.
ಹಾಂ, ಹೋಗ್ಯಾನ.
ಹಾಂ ನೋಡಿ,
ಏ ಬಾಲ ಹಾಕೊಂಡು ಬರಲ್ಲ ಜಲ್ದಿ ಬಡಾಡ ಬಾ.
ಆಯ್ತು.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.